ಅಮ್ಮ, ಮತ್ತೆ ನಿಮ್ಗೆ ಏನಾದ್ರು ಬೇಕಿತ್ತಾ? ತಂದ್ಕೊಳ್ಳ?
ಏನ್ ಬೇಡ ಬಿಡವ, ಈ ಚಾ ತಂದ್ಕೊಟ್ಟಿಯಲ್ಲ, ಚಾ ಒಂದ ಕುಡಿತೀವಿ, ಏನು ಬೇಡ ಬಿಡವ.
ಹೌದಾ ಅಮ್ಮ? ಸರಿ ಅಮ್ಮ. ಊಟಕ್ಕೆ ಏನ್ ಮಾಡ್ಲಿ ಅಮ್ಮ?
ಊಟಕ್ಕಾವ ತುಪ್ರಕಾಯಿ ಇವರು ಹೊಲದಲ್ಲಿ ಆಗಿದ್ವು ಅಂತ ತುಪ್ರಕಾಯಿ ಹರ್ಕೊಂಬಂದಾರ. ನಿನಗೆ ರೊಟ್ಟಿ ಮಾಡಕ್ ಬರ್ತಾನವ? ರೊಟ್ಟಿ ಮಾಡಕ್ ಬಂದ್ರ ಒಂದ್ ನಾಲ್ಕು ರೊಟ್ಟಿ ಮಾಡ್ಕೊಡ್ತೀಯನವ?
ಹ್ಞೂನಮ್ಮ, ರೊಟ್ಟಿ ಮಾಡಕ್ ಬರುತ್ತಾ? ಹಂಗಾರೆ ರೊಟ್ಟಿ ತುಪ್ರೆಕಾಯಿ ಮಾಡ್ಬಿಡ್ಲಾ ಅಮ್ಮ?
ಹ್ಞೂ ಸರಿ ಕಣವ, ಅದನ್ನೇ ಮಾಡಿಬಿಡು.
ಸರಿ ಕಣಮ್ಮ.
ಹ್ಞೂನವ, ನಿನ್ನ ನಾನು ಆಲೆ ಕೇಳ್ಬೇಕಂದೆ ಮರ್ತಾ ಹೋಗ್ಬಿಡ್ತೀವಿ. ನನ್ನ ಸೊಸಿ ಫೋನ್ ಮಾಡಿಲ್ಲ ಮುಂಜಾನೆ ಗೌರಿ, ಇದ್ರಂಗ ಹೇಳಿದ್ನೆ, ಇದ್ರಂಗ ಶಿವು ಫ್ರೆಂಡ್ ಬಂದಾಳವ, ಆಕೆ ಎಲ್ಲ ಮನೆ ಕೆಲಸ ಎಲ್ಲ ಮಾಡಕತ್ತಾಳ, ಸುಮ್ನೆ ಕುಂತ್ಬಿಟ್ಟಿದೀನಿ ನೋಡು ಅಂತಂತ ಹೇಳ್ದೆ. ಅವಾಗ ನಮ್ ಗೌರಿ ಶಿವು ಫ್ರೆಂಡ ಅತ್ತೆ, ಅವ್ರ ಹೆಸರು ಏನ್ ಗೊತ್ತೇನಂತ ಕೇಳಿದ್ರವ. ಏನ್ ನೀನ್ ನಿನ್ನೆ ಬಂದ ನಿನ್ನ ಹೆಸರು ಹೇಳಿದ್ ಬಿಡವ, ನಾನ್ ಮರ್ತೋಗ್ಬಿಟ್ಟಿನಿ, ನಿನ್ನ ಹೆಸರು ಏನಂತ ಹೇಳವ. ನಮ್ ಗೌರಿ ಇನ್ನೊಂದ್ಸರಿ ಫೋನ್ ಮಾಡಿದ್ರೆ ಹೇಳ್ತೀನಿ.
ಅಯ್ಯೋ, ಈ ಅಮ್ಮ ನೀವು ಬಂದಿರೋದಾಗಲೇ ಆಲ್ರೆಡಿ ಗೌರಕ್ಕಗೆ ಹೇಳ್ಬಿಟ್ಟಾಳ ಅನ್ಸುತ್ತ. ಮತ್ತೆ ನನ್ನ ಹೆಸರು ಚಿನ್ನು ಅಂತ ಹೇಳಿದ್ರ ಗೌರಕ್ಕಗ ನಾನೇ ಅಂತ ಗೊತ್ತಾಗ್ಬಿಡುತ್ತ. ಹೆಂಗನ ಈ ಅಜ್ಜಿಗೆ ನಿನ್ನೆ ನಾನು ಚಿನ್ನು ಅಂತ ಹೇಳಿರೋದ್ ಹೆಸರು ಮರ್ತು ಬಿಟ್ಟಿದಾಳ. ಹೆಂಗನ ಮಾಡಿ ಬೇರೆ ಹೆಸರು ಹೇಳಿ ಹೆಂಗಾದ್ರೂ ಗೌರಕ್ಕ ಬರತನ ಮ್ಯಾನೇಜ್ ಮಾಡಿದ್ರ ಆಯ್ತು. ಹ್ಞೂ ಅಮ್ಮ, ನನ್ನ ಹೆಸರು ಚಾರು ಅಂತ ನಿನ್ನೆ ಹೇಳಿದ್ನಲ್ಲಮ್ಮ, ಮರ್ತ್ಬಿಟ್ರಾ?
ಹ್ಞೂನವ, ನೀನೇನ್ ನಿನ್ನೆ ಹೇಳಿದ್ದು ಬಿಡು, ನನಗೆ ಮರ್ತೋಗ್ಬಿಡ್ತಿ. ನಾನ್ ಸೊಸಿ ಕೇಳಿದಾಗ ಹೇಳಕನ ಬರ್ಲಿಲ್ಲ, ಮರ್ತೋಗ್ಬಿಟ್ಟಿತ್ತು. ಅಕ್ಕ ಆಮೇಲೆ ಕೇಳಿ ಹೇಳ್ತೀನಿ ತಗಾರವ, ನೀ ಚಾರು ಅಲ್ಲ, ನೆನ್ಪಿಟ್ಕೊಂಡಿರ್ತೀನಿ ತಗಾರವ. ಹಂಗಾರೆ ನಾನ್ ಸೊಸಿ ಯಾವಾಗಾದ್ರೂ ಫೋನ್ ಮಾಡಿದಾಗ ಹೇಳ್ತೀನಿ, ಬಂದಿರೋದು ಶಿವು ಫ್ರೆಂಡ್ ಚಾರು ಅಂತ.
ಸರಿ ಅಮ್ಮ, ಹಾಗಾದ್ರೆ ನಾನು ಅಡುಗೆ ಮಾಡಕ್ ಹೋಗ್ತೀನಿ ಅಮ್ಮ. ಏನಾದ್ರೂ ಬೇಕಾದ್ರೆ ಕೂಗಿ ಬರ್ತೀನಿ.
ಹ್ಞೂ ಸರಿ ಕಣವ.
ಹೌದು, ನಮ್ ಗೌರಿ ಅಮ್ಮಗ ಆರಾಮಾಗೈತಂತ. ಗೌರಿ ಯಾವಾಗ ಬರ್ತಾಳ ಹಾಗಾದ್ರೆ ಊರಿಗೆ?
ಅದು ರೀ, ಬೆಳಗ್ಗೆ ಫೋನ್ ಮಾಡಿದ್ದೆ, ಬೀಗರು ಮಾತಾಡಿರು, ನಿನ್ನೆಗಿಂತ ನೋವು ಇವತ್ತು ಸ್ವಲ್ಪ ಕಮ್ಮಿ ಆಗಿದೆ ಅಂತ ಹೇಳಿದ್ರು. ಆದ್ರೂ ಡಾಕ್ಟ್ರು ಒಂದ್ ತಿಂಗಳು ರೆಸ್ಟ್ ಮಾಡಂದಾರಲ್ಲ ರೀ. ಗೌರಿ ಪಾಪ ಒಂದ್ ತಿಂಗಳು ಅಲ್ಲೇ ಇರ್ಲಿ ಬಿಡ್ರಿ, ಮತ್ತೆ ಬೀಗರಿಗೆ ಯಾರದಾರ ಇಲ್ಲಿ ಇರಾಕ, ಒಂದ್ ತಿಂಗಳು ಇದ್ ಬರ್ಲಿ ಬಿಡಿ.
ಹಾಗಾದ್ರೆ ಗೌರಕ್ಕ ಒಂದ್ ತಿಂಗಳು ಬರಲ್ವಾ? ಒಂದ್ ತಿಂಗಳದಾಗ ಶಿವನ ನನ್ನ ಕಡೆ ಹೆಂಗಾದ್ರೂ ಪಟಾಯಿಸ್ಕೊಂಡು ನನ್ನ ಜೊತೆಗೆ ನಮ್ಮೂರಿಗೆ ಕರ್ಕೊಂಡು ಹೋಗ್ಬಿಡ್ತೀನಿ. ಹೆಂಗಾದ್ರೂ ಒಂದ್ ತಿಂಗಳಲ್ಲಿ ಶಿವು ಮನ ಒಲಿಸ್ಬಿಟ್ರೆ ಆಯ್ತು.
ಹೌದಾ? ಹ್ಮ್, ಸರಿ ಬಿಡು. ಬೀಗ್ರ ಆರಾಮಾದ್ಮೇಲೆ ಬರ್ಲಿ ಗೌರಿ. ಹೆಂಗಾದ್ರು ಈಕಿ ಚಾರು ಅದಾಳಲ್ಲ, ನಮ್ಗೆ ಏನಾದ್ರು ಮಾಡ್ಕೊಡ್ತಾಳ.
ಹ್ಞೂ ಬಿಡಿ, ನಮ್ಗೆ ಮನೆ ಕೆಲಸ ಮಾಡಕ್ಕಾಗ್ಲಾರ್ದ ಗೌರಿನ ಬಾ ಅಂತ ಕರೆಕಂತ ಮಾಡಿದ್ವಿ. ಹೆಂಗನ ಈ ಚಾರು ಬಂದಾಳಲ್ಲ, ಗೌರಿ ಮಾಡ್ದಂಗೆ ಎಲ್ಲ ಕೆಲ್ಸನೂ ಮಾಡ್ತಾಳ. ಗೌರಿ ಅವರಮ್ಮ ಆರಾಮಾದ್ಮೇಲೆ ಬರ್ಲಿ ಬಿಡು. ಅಷ್ಟೊತ್ತನ ಚಾರುನ ನಮ್ಮನೆ ಹತ್ರನ ನಮ್ಮನೆಗೆ ಇಟ್ಕೊಂಡ್ರಾತು. ಆಮೇಲೆ ಗೌರಿ ಬಂದ್ಮೇಲೆ ಶಿವಗೆ ಹೇಳಿದ್ರಾತು, ಒಂದ್ ಮನೆ ಎಲ್ಲಾದ್ರೂ ಬಾಡಿಗೆ ಇದ್ರ ನೋಡಪ್ಪ ಅಂತಂದ್ ಹೇಳಿ. ಅವಾಗ ಚಾರುನ ಕಳಿಸಿರಾಯ್ತು ಬಿಡ್ರಿ.
ಓಹೋ, ನೀವು ನನ್ನ ಬೇರೆ ಮನೆ ಮಾಡಿ ಕಳ್ಸಕ್ಕಂತ ಮಾಡಿರ? ನೋಡುವಂತ್ರೆ ಇರಿ, ನಿಮ್ ಮಗನ್ನ ಕರ್ಕೊಂಡು ಹೋಗ್ತೀನಿ ನಾನು.
ಹ್ಞೂ, ಸರಿ ಆಯ್ತು ಬಿಡು, ಹಂಗೆ ಮಾಡೋಣ. ಎಲ್ಲ ಕೆಲ್ಸಾನು ಮಾಡ್ತಾಳ ಬಿಡು ಈಕಿನು. ನಮ್ ಗೌರಿ ಹೆಂಗ್ ಮಾಡ್ತಾಳ ಹಂಗ ಮಾಡ್ತಾಳ. ಇನ್ನು ನಮ್ ಗೌರಿ ಇಷ್ಟೊಂದ್ ಚೆನ್ನಾಗಿ ಚಹಾ ಮಾಡಲ್ಲ. ನೋಡಿ ಚಾರು ಮಾಡ್ಬಿಟ್ಟಾಳಲ್ಲ, ಎಷ್ಟು ರುಚಿಯಾಗೈತಿ ಚಾ.
ಹೌದು ರೀ, ನನಗೂ ಹಂಗೆ ಅನಿಸ್ತು.
ಹ್ಞೂ, ಸರಿ ಆಯ್ತು ಬಿಡು. ಗೌರಿ ಬರೋತನ ಈ ಚಾರು ನಾ ನಮ್ಮ ಮನೇಲೆ ಇಟ್ಕೊಂಡ್ರಾಯ್ತು.
ರೀ, ಹಂಗೆ ಮಾಡೋಣ.
ಅಮ್ಮ, ಅಮ್ಮ.
ಶಿವು ಬಂದಂಗಾಯ್ತು. ಬಾ ಶಿವು, ಇಲ್ಲ ಒಳಗಡೆ ಇದೀವಿ ಬಾ.
ಏನು ಗಂಡ ಹೆಂಡತಿ ಖುಷಿಯಾಗಿ ಕುತ್ಕೊಂಡು ಚಹಾ ಕುಡಿತಾ ಇದ್ದೀರಾ? ನಮ್ಮಮ್ಮನ ಮುಖದಲ್ಲಿ ಗೌರಿ ಊರಿಗೆ ಹೋದಲ್ಲಿಂದ ನಮ್ಮಮ್ಮನ ಮುಖದಲ್ಲಿ ಇಂಥ ನಗುನೇ ನೋಡಿದ್ದಿಲ್ಲ. ಯಾಕೋ ಇವತ್ತು ನಮ್ಮಮ್ಮ ಎಷ್ಟು ಖುಷಿಯಾಗಿದ್ದಾರ.
ಹ್ಞೂ ಬಾರಪ್ಪ, ಖುಷಿಯಾಗಿನೇ ಇದ್ದೀನಿ. ಯಾಕಂದ್ರ ಈ ಖುಷಿಗೆ ನಿನ್ ಫ್ರೆಂಡ್ ಚಾರುನ ಕಾರಣ ನೋಡಪ್ಪ.
ಏನು ಏನು ಅಮ್ಮ, ಇನ್ನೊಂದ್ಸರಿ ಏನು? ಚಾರುನಾ? ಯಾಮ್ಮ ಚಾರು ಅಂದ್ರೆ ಯಾರಮ್ಮ?
ಅಯ್ಯೋ ಶಿವು, ಚಾರು ಗೊತ್ತಿಲ್ಲ ನೀನೆ? ನಿನ್ ಫ್ರೆಂಡ್ ಅಪ್ಪ, ನಿನ್ ಕ್ಲಾಸ್ನಾಗ ಓದಾಳಂತಲ್ಲ ನಿನ್ ಫ್ರೆಂಡ್. ಬೆಳಗ್ಗೆನ ಬಂದಾಳ, ನೀನ್ ನೋಡಿಲ್ಲ? ಆಕೆ ಬಂದಾಗ ಮನೇಲೇ ಇದ್ರಿ, ನೋಡಿಲ್ಲ ನೀನ್ ಹಾಗಾದ್ರ?
ಏನು, ನನ್ ಕ್ಲಾಸ್ಮೇಟ್ ಚಾರುನಾ? ನೆನಪು ಬರ್ತಿಲ್ಲ ಬಿಡಮ್ಮ. ಬೆಳಗ್ಗೆ ನಾನು ಅವರು ನೀವು ಮಾತಾಡೋದ್ ಕೇಳಿಸ್ತಿ ಬಿಡು, ಯಾರೋ ಜೊತೆ ಮಾತಾಡಕೈತಿ ಅನ್ಕೊಂಡೆ ನಾನು. ಅವಾಗ ನಾನು ಬೆಡ್ರೂಮಲ್ಲಿ ಇದ್ದೆ, ಯಾರು ಅಂತ ನೋಡಿಲ್ಲ. ನನ್ನ ಫ್ರೆಂಡ್ ಚಾರುನ ನಾನು ನೋಡೇ ಇಲ್ಲಲ್ಲಮ್ಮ, ನೆನಪೇ ಇಲ್ಲ ನನಗೆ.
ಹೌದೇನ್? ಈಗೇನಾಗ್ತದೆ ನೋಡಂತಿ. ಒಳಗಡೆ ಅಡಿಗೆ ಮಾಡಕ್ ಹೋಗ್ಯಾಳ. ಕುತ್ಕ, ನಿನಗೂ ಒಂದ್ ಲೋಟ ಚಾ ತರಂಬ ಅಂತ ಹೇಳ್ತೀನಿ, ತರ್ತಾಳೆ.
ಹೌದಮ್ಮ? ಹ್ಮ್, ಸರಿ ಅಮ್ಮ.
ಚಾರು, ಚಾರು, ನನ್ ಮಗ ಶಿವ ಬಂದಿದ್ದಾನವ, ಆತಗೂ ಒಂದ್ ಲೋಟ ಚಾ ತಾರಂಬವ.
ಹಾ ಅಮ್ಮ, ತಂದೆ.
ಈ ವಾಯ್ಸ್ ಎಲ್ಲೋ ಕೇಳಿದಾಗ ಇದೆ.
ಅಯ್ಯೋ, ನಿಮ್ ಕ್ಲಾಸ್ಮೇಟ್ ಅಂದ್ಮೇಲೆ ನಿಮ್ ಕ್ಲಾಸ್ ಓದೋದ್ನಾಗ ಕೇಳಿರ್ತಿ ತಗೋ, ಆದ್ರೆ ನೆನಪಿಲ್ಲ. ಈಗ ಚಾ ತರ್ತಾಳಲ್ಲ ನೋಡು, ನೆನಪಾಗುತ್ತೆ ಅವಾಗ.
ಹೌದಾ ಅಮ್ಮ? ನೆನಪು ಬರ್ತಿಲ್ಲ, ಆದ್ರೂ ವಯಸ್ಸು ಎಲ್ಲೋ ಕೇಳಿದ್ ನೆನಪಿದೆ. ಇರ್ಲಿ, ಈಗ ಬರ್ತಾರಲ್ಲ ನೋಡ್ತೀನಿ.
ಹ್ಮ್, ಸರಿ ಕಣಪ್ಪ.
ಶಿವು ಈಗ ಬಂದ್ರ ಅನ್ಸುತ್ತಾ. ಬೆಳಗ್ಗೆ ನಾ ಬಂದಾಗ ಅಮ್ಮ ಶಿವು ಮನೇಲಿ ಅದಾರ ಅಂತ ಹೇಳಿದ್ರು. ಆದ್ರೆ ನಾನು ಒಳಗ ಬಂದಾಗ ಯಾರು ಕಾಣಿಲ್ಲ. ಆ ಬೆಡ್ರೂಮ್ ಮುಂದ ಮುಚ್ಚಿತ್ತು, ತೆಗಿಯಕ್ ಹೋದ್ರುನು ಒಳಗ ಇದನ್ನ ಹಾಕಿದ್ರು. ಅಲ್ಲೇ ಇದ್ರೇನ ಶಿವು? ಆಮೇಲೆ ನಾನು ಅಡ್ಗೆ ಕೂಡಲ್ಲಿದ್ದಾಗ ಹೊರಗ್ ಹೋಗಿದ್ರೆ ಏನ, ಇವಾಗ ಬಂದಾರ. ಹೆಂಗಾದ್ರೂ ಮಾಡಿ ಶಿವನ ನನ್ ಕಡೆ ಹೊಲ್ಸ್ಕೋಬೇಕು. ಶಿವು ಅವಾಗಲ್ಗಿಂತ ಇವಾಗಲೇ ಸ್ಮಾರ್ಟ್ ಆಗಿ ಆಗಿದ್ದಾರೆ.
ಹಾ ನೋಡಪ್ಪ ಶಿವು, ನಿನ್ ಫ್ರೆಂಡು ಚಾರು ಈಚೆ ನೋಡು. ನೋಡಿದ ಮೇಲಾದ್ರೂ ನೆನ್ಪರ್ತಾಳ ಇಲ್ಲ ನೋಡು.
ಅಯ್ಯೋ ಚಿನ್ನು, ಇವಳು ಯಾಕೆ ಇಲ್ಲಿ ಬಂದ್ಲು? ಅದ್ರಲ್ಲೂ ನಮ್ಮನೆಗೆ ಬಂದ್ಬಿಟ್ಟಿದ್ದಾಳೆ. ಅದ್ರಲ್ಲೂ ಅಮ್ಮಗ ನನ್ನ ಫ್ರೆಂಡು ಅಂತ ಹೆಸರು ಚೇಂಜ್ ಮಾಡ್ಕೊಂಡು ನಮ್ಮನೆಗೆ ಯಾಕೆ ಬಂದಿದ್ದಾಳೆ ಈಕಿ?
ಹ್ಮ್, ಇವಾಗಾದ್ರೂ ನೆನಪಾತ ಶಿವು?
ಅಮ್ಮನಿಗೆ ಇವಳು ಚಾರು ಅಲ್ಲ ಚಿನ್ನು ಅಂತ ಹೇಳಿದ್ರ, ಹಂಗಾರೆ ಈಕಿ ಸುಸುಳೆ ಹೆಸರು ಚೇಂಜ್ ಮಾಡಿ ನಮ್ಮ ಮನೆಗೆ ಯಾಕೆ ಬಂದಾಳ ಅಂತಂದು ಅಮ್ಮ ವಿಚಾರಿಸ್ಬಿಡ್ತಾಳ. ಅವಾಗ ಚಿನ್ನು ಎಲ್ಲ ಹೇಳ್ಬಿಡ್ತಾಳ. ಅಮ್ಮಂಗೆ ಏನು ಗೊತ್ತಾಗ್ಲಾರ್ದೇನೆ ಏನಾದ್ರೂ ಹೇಳ್ಬೇಕು. ಹಾ ಅಮ್ಮ, ಇವಾಗ ಗೊತ್ತಾಯ್ತು. ಈಗ ನೋಡಿದ್ನಲ್ಲ, ಇವಾಗ ನೆನಪಾಯ್ತು ಅಮ್ಮ.
ಹೌದಾಪ? ಹ್ಮ್, ಸರಿ ಚಾರು, ಶಿವಗ ಚಾ ಕೊಡಮ್ಮ.
ಹಾ ಅಮ್ಮ. ಹಾ ಶಿವು, ತಗೊಳ್ಳಿ ಚಾ.
ಏ ಶಿವು, ಏನ್ ಯೋಚನೆ ಮಾಡ್ತಾ ಇದೀಯ? ಅಲ್ಲಿ ಚಾರು ಚಾ ಕೊಡ್ತಾಳ ನೋಡು, ಇಸ್ಕೋ ಸ್ವಲ್ಪ.
ಹಾ ಅಮ್ಮ. ಇವಳು ಯಾಕೆ ನಮ್ಮ ಮನೆಗ್ ಬಂದಿದ್ದಾಳೆ? ಅಮ್ಮಗ ಏನ್ ಹೇಳಿ ನಮ್ಮ ಮನೆಗ್ ಬಂದಾಳ ಅಂತನೂ ಗೊತ್ತಾಗ್ತಿಲ್ವಲ್ಲ ನನಗೆ. ಗೌರಿ ಊರಿಂದ ಬಂದು ಇವಳ ನಮ್ಮ ಮನೇಲಿ ನೋಡಿ ಮತ್ತೆ ನನ್ನ ಬಗ್ಗೆ ಏನ್ ಅನ್ಕೋಬೋದು? ಇವಳು ಯಾಕೆ ನಮ್ಮ ಮನೆಗ್ ಬಂದು?
ಅಯ್ಯೋ ಶಿವು, ಏನ್ ಯೋಚನೆ ಮಾಡ್ತಾ ಇದೀಯ? ಏನ್ ಚಾರು ಯಾಕೆ ಬಂದ್ಲಂತ ಯೋಚನೆ ಮಾಡಕತ್ತಿ ಏನು? ಏನು ಯಾಕೂ ಇಲ್ಲ ತಗೋ. ಆಕಿ ಇದ್ಲಲ್ಲ ಮನೆ, ಏನೋ ಅವರಪ್ಪ ಅಮ್ಮನೂ ಇಲ್ಲ ಅಂತಲ್ಲ, ಏನೋ ತಮ್ಮ ಮನೇಲಿ ಒಬ್ಳೆ ಇದ್ಲಂತಲ್ಲ, ಏನೋ ಮಳೆ ಬಂದು ಮನೆ ಎಲ್ಲ ಬಿದ್ದಿದೆ ಅಂತ, ಅದಕ್ಕ ನೀನು ಫ್ರೆಂಡ್ ಆಗಿ ಎಲ್ಲ ನೆನಪಿಗೆ ಬಂದಿ. ಹಂಗ ಶಿವ ಹತ್ರ ಏನಾದ್ರೂ ಹೆಲ್ಪ್ ಮಾಡಿ ಕೇಳಿ, ಎಲ್ಲಿಯಾದ್ರೂ ಇದೇ ಊರಲ್ಲಿ ಮನೆ ಬಾಡಿಗೆ ಇದ್ರಾಯ್ತು ಅಂತಂದು ನೀನ್ ಕೇಳಕ್ ಬಂದಿದ್ಲು. ನಾನು ಗೌರಿ ಊರಲ್ಲಿ ಇರ್ಲಿಲ್ಲಲ್ಲ, ಮನೆ ಹುಡ್ಕೋತನ ನಮ್ಮ ಮನೇಲೇ ಇರವ ಅಂತಂದು ನಾನೇ ಇಲ್ಲೇ ಇರ್ಸ್ಕೊಂಡಿನಪ್ಪ.
ಹೌದಾ ಅಮ್ಮ? ಹ್ಞೂ ಸರಿ ಅಮ್ಮ. ಇವಳು ಯಾಕೆ ಮನೆ ಕೇಳ್ಕೊಂಡು ಇಲ್ಲಿಗಾರ ಬಂದ್ಲು? ಇವಳು ಏನ್ ಪ್ಲಾನ್ ಮಾಡ್ಕೊಂಡು ಬಂದಿದ್ದಾಳೋ ಏನೋ. ಗೌರಿ ಬರೋಷ್ಟ್ರೊಳಗ ಅವಳ ಹೆಂಗಾದ್ರೂ ಮಾಡಿ ಈ ಮನೆಯಿಂದ ಓಡಿಸ್ಬೇಕು. ಮತ್ತೆ ಗೌರಿ ಬಂದು ಬೇಜಾರಾಗ್ಬಿಡ್ತಾಳೆ ಇವಳು ನೋಡಿ. ಇವಳ ಹೆಂಗಾದ್ರೂ ಮಾಡಿ ಫಸ್ಟು ಬೇರೆ ಮನೆ ಮಾಡಿ ಕಳಿಸ್ಬಿಟ್ರಾಯ್ತು.
ಹಾಯ್ ಶಿವು, ಹೇಗಿದೀಯ? ಅವಾಗ್ಲೇ ನೋಡ್ದಳು ಇನ್ನು ಹೈಸ್ಕೂಲಲ್ಲಿ ಓದ್ತಾ ಇದ್ದಾಗ. ಇವಾಗ ಬಹಳ ಚೇಂಜ್ ಆಗಿಬಿಟ್ಟಿಯ ಬಿಡು ಶಿವು.
ಹೌದಾ?
ಹ್ಞೂ ಶಿವು. ಹ್ಞೂ ಶಿವು, ಹೇಗಿದ್ದೀಯಾ?
ಹಾ, ಚೆನ್ನಾಗಿದ್ದೀನಿ.
ಅಯ್ಯೋ ಶಿವು, ಯಾಕೆ ಈ ತರ ಮುಖ ಮಾಡ್ಕೊಂಡಿದೀಯ? ನಾನು ನಿಮ್ಮ ಮನೆಗೆ ಬಂದಿರೋದು ನಿನಗೆ ಇಷ್ಟ ಇಲ್ವಾ ಏನು? ನಿನಗೆ ಇಷ್ಟ ಇಲ್ಲ ಅಂದ್ರೆ ಹೇಳ್ಬಿಡಪ್ಪ, ನಾನು ಹೋಗ್ತೀನಿ. ನಾನೇ ಎಲ್ಲಾದ್ರೂ ಮನೆ ಹುಡ್ಕೊಂತೀನಿ.
ಅಯ್ಯೋ ಹಂಗೇನಿಲ್ಲವ, ನಾನು ಇಷ್ಟು ದಿನ ನೋಡಿಲ್ಲಲ್ಲ, ಒಮ್ಮೆಲೆ ನೋಡ್ಬಿಟ್ಟನಲ್ಲ, ಶಾಕ್ ಆಗ್ಯಾನ. ಅಯ್ಯೋ ನೀನ್ ಎಲ್ಲಿ ಹೋಗ್ಬೇಡವ ಇವ, ಶಿವನ ಹುಡ್ಕೊಡ್ತಾನೆ ಮನೆ. ನೀನ್ ಎಲ್ಲಿ ಹುಡುಕ್ತಿ ಅಡ್ಡಾಡ್ತಿ? ನನ್ ಗೌರಿ ಬರತನ ನಮ್ಮ ಮನೇಲೇ ಇರು, ಆಮೇಲೆ ನಮ್ ಶಿವ ನಿನಗೆ ಎಲ್ಲಾದ್ರೂ ಮನೆ ಹುಡ್ಕೊಡ್ತಾನ.
ಏನು? ಆ ಗೌರಿ ಬರತ್ತನ ಚಿನ್ನು ನಮ್ಮನೆಲ್ಲೇ ಇರ್ಸ್ಕೊಂತಾಳ ಅಮ್ಮ? ಹಾಗಾದ್ರೆ ನಾ ಸತ್ತೆ. ಗೌರಿ ಊರಿಂದ ಬಂದು ಇವಳು ನೋಡಿ ಮತ್ತೆ ನನ್ ಜೊತೆ ಮಾತ್ ಬಿಟ್ಬಿಡ್ತಾಳೆ.
ಹಾ ಸರಿ ಚಾರು, ನೀನ್ ರೊಟ್ಟಿ ಮಾಡ್ತೀನಿ ಅಂದೆಲ್ಲ, ಮಾಡೋಗುವ. ರೊಟ್ಟಿ ಮಾಡಿದ್ಮೇಲೆ ನಿನ್ ಗೆಳೆಯನ್ ಜೊತೆ ಏಟಾದ್ರೂ ಮಾತಾಡ್ಕೊಂಡ್ ಕೂಡುವಂತೆ, ಅದೊಂದು ಇಟ್ಟು ದಗ್ದ ಮಾಡಿ ಬಂದ್ಬಿಡವ.
ಹಾ ಸರಿ ಅಮ್ಮ.
ಈಗ ನಾನು ಏನ್ ಮಾಡ್ಲಿ? ಅಮ್ಮ ನೋಡಿದ್ರೆ ಗೌರಿ ಬರೋತನ ಇಲ್ಲೇ ಇರ್ಲಿ ಚಿನ್ನು ಅಂತಿದಾರ. ಈಗ ಏನ್ ಮಾಡೋಕು ಒಂದು ತಿಳಿತಾನೆ ಇಲ್ಲ ನನ್ಗೆ.
ಶಿವು ಕುತ್ಕೋರಪ್ಪ, ಚಾ ಕುಡಿ ಕುತ್ಕೊಂಡು.
ಹಾ ಅಮ್ಮ.
ಸರಿ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಈ ವಿಡಿಯೋ ಏನಾದ್ರೂ ನಿಮ್ಗೆ ಇಷ್ಟ ಆದ್ರೆ ಲೈಕ್ ನೀಡಿ. ಹಂಗೆ ನೀವೇನಾದ್ರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋ ಜೊತೆ ಸಿಗ್ತೀವಿ ಫ್ರೆಂಡ್ಸ್. ಧನ್ಯವಾದಗಳು.